ಬ್ಯಾಂಕ್ಗಳಲ್ಲಿ ಕನ್ನಡ ಭಾಷೆ ಬಳಕೆ ಹಾಗೂ ಹಿರಿಯರನ್ನ ಕಡೆಗಣಿಸುತ್ತಿರುವುದನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಚಿಕ್ಕಮಗಳೂರು ವತಿಯಿಂದ ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು. ಕನ್ನಡ ಭಾಷೆಯನ್ನ ಕಡೆಗಣಿಸುತ್ತಿರುವುದು ಗಮನಕ್ಕೆ ಬಂದಿದ್ದು, ಬ್ಯಾಂಕಿನಲ್ಲಿ ಹಣ ಕಟ್ಟುವ ರಶೀದಿ, ಖಾತೆ ತೆರೆಯಲು ಕೊಡುವ ಅರ್ಜಿ, ಸಾಲಕ್ಕೆ ಕೊಡುವ ಅರ್ಜಿ ಇನ್ನಿತರ ಅರ್ಜಿಗಳು ಕನ್ನಡ ಹೊರತುಪಡಿಸಿ ಬೇರೆ ಭಾಷೆಯಲ್ಲಿ ಇದ್ದು, ಅನಕ್ಷರಸ್ಥರು ಹಾಗೂ ಕನ್ನಡ ಭಾಷೆ ಮಾತ್ರ ಬಲ್ಲವರಿಗೆ ಈ ವ್ಯವಸ್ಥೆ ಕಷ್ಟವಾಗಿದ್ದು, ಕಡ್ಡಾಯವಾಗಿ ಬ್ಯಾಂಕ್ಗಳಲ್ಲಿ ಕನ್ನಡ ಭಾಷೆ ಬಳಸಬೇಕು ಹಾಗೂ ಹಿರಿಯರಿಗೆ ಗೌರವ ಕೊಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷರಾದ ಗುರುಮೂರ್ತಿ ಆಗ್ರಹಿಸಿದ್ದಾರೆ.
ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಇರುವಂತಹ ಬ್ಯಾಂಕುಗಳಲ್ಲಿ ಕನ್ನಡನ ಬಳಸ್ತಾ ಇಲ್ಲ. ಎಲ್ಲ ರೀತಿ ಚಲನ್ಗಳಾಗಿರ್ಬೋದು ಅಥವಾ ಅಪ್ಲಿಕೇಶನ್ ಆಗಿರ್ಬೋದು, ಎಲ್ಲದೂ ಕೂಡ ಇಂಗ್ಲೀಷಿನಲ್ಲಿ ಮತ್ತು ಹಿಂದಿನಲ್ಲಿ ಇರುತ್ತೆ. ಅದನ್ನು ಅವಿದ್ಯಾವಂತರಾಗಿರ್ಬೋದು ಅಥವಾ ಕನ್ನಡ ಮಾತ್ರ ಬರುವಂಥವರು ಬೇರೆ ಭಾಷೆಯಲ್ಲಿ ಅರ್ಥ ಮಾಡ್ಕೊಳೋದು ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಚಲನನ್ನು ಮತ್ತು ಅಪ್ಲಿಕೇಶನ್ ಫಾರಮ್ಗಳನ್ನು ಬರ್ಸೋದಕ್ಕೆ ಬೇರೆ ಕಡೆ ಹೊರಗಡೆ ತಗೊಂಡೋಗಿ ವಿದ್ಯಾವಂತರ ಹತ್ರ ಕೊಟ್ಬಿಟ್ಟು ಒಂದು ಫಾರಮಿಗೆ ಐವತ್ತು ರೂಪಾಯಿ ಹಂಗೆ ಕೊಟ್ಟು ಫಾರಮ್ ಫಿಲಪ್ ಮಾಡಿಬಿಟ್ಟು ಬಂದು ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ಬ್ಯಾಂಕ್ಗಳಲ್ಲೇ ಸಾರ್ವಜನಿಕರಿಗೆ ಅನುಕೂಲವಾಗಿರೋ ರೀತಿಯಲ್ಲಿ ಎಲ್ಲ ಫಾರಮ್ಗಳು ಕೂಡ ಕನ್ನಡದಲ್ಲೇ ಇರಬೇಕು. ಹಾಗೆ ವಯಸ್ಸಾಗಿರೋರು ಮತ್ತು ಓದೋಕ್ಕೆ ಬರೆಯೋಕ್ಕೆ ಬರದೇ ಇರುವಂಥವರಿಗೂ ಕೂಡ ಬ್ಯಾಂಕಿನಲ್ಲಿ ಸಹಾಯ ಮಾಡೋದಕ್ಕೋಸ್ಕರ ಒಬ್ಬರು ಅಧಿಕಾರಿಗಳನ್ನು ನೇಮಿಸಬೇಕು. ಹಾಗೆ ಎಲ್ಲ ಫಾರಮ್ಗಳು ಕನ್ನಡದಲ್ಲಿರಬೇಕು ಮತ್ತು ಕನ್ನಡ ಬಲ್ಲವರು ಮಾತ್ರ ಬ್ಯಾಂಕಲ್ಲಿ ಕೆಲಸವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವಿವತ್ತು ಮನವಿಯನ್ನು ಕೊಟ್ಟಿದ್ದೀವಿ.
ಸರ್, ಬ್ಯಾಂಕ್ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಬ್ಯಾಂಕ್ನ ನೀವು ಯಾವ್ದಾದ್ರು ರೀತಿ ಹೇಳ್ತಿದ್ದೀರಾ?
ಎಲ್ಲ ರಾಷ್ಟ್ರೀಯ ರಾಷ್ಟ್ರೀಕೃತವಾಗಿರುವಂತಹ ಎಲ್ಲ ಬ್ಯಾಂಕುಗಳಲ್ಲೂ ಕೂಡ ಇದೇ ಪರಿಸ್ಥಿತಿಯಾಗಿದೆ. ಇವತ್ತೊಂದು ಉದಾಹರಣೆ ಏನು ಅಂತಂದರೆ, lead bank manager Harish, lead bank manager ಇವರಿಗೆ ನಾವು ಮನವಿ ಕೊಡೋಕೆ ಹೋಗಿದ್ವಿ. ಅವರೇನೋ ವೈಯಕ್ತಿಕ ಕಾರಣದಿಂದ ರಜಾ ಹಾಕಿದ್ರು. ಆದರೆ ಇವತ್ತು ಅಲ್ಲಿದ್ದಂತಹ ಅಧಿಕಾರಿ ಅವರಿಗೆ ಕೂಡ ಕನ್ನಡ ಬರೋದಿಲ್ಲ, ಅವರೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ದಾರೆ. ನಾವೇನು ಮಾತಾಡಿದ್ವಿ ಅವ್ರಿಗೆ ಅರ್ಥ ಆಯ್ತೋ ಇಲ್ಲ ಗೊತ್ತಿಲ್ಲ. ಮನವಿ ಕೊಟ್ಟು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹತ್ರನೂ ಫೋನ್ ಮಾಡಿ ಮಾತಾಡಿದ್ವಿ. ಅವರು ಇಂಡಿವಿಜುವಲ್ ಆಗಿ ಇಂಥ ಬ್ಯಾಂಕು ಅಂತ ಹೇಳಿ ಸರ್, ನಾವು ಅದನ್ನು ಅರ್ಜಿನ ಪುರಸ್ಕರಿಸ್ಬಿಟ್ಟು ಅವರಿಗೆ ಲೆಟ್ರ್ ಹಾಕ್ತೀವಿ, ಅದನ್ನು ಏನು ಬೇಕಾದ್ ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಆದರೆ ಒಂದು ಬ್ಯಾಂಕಲ್ಲ, ಎಲ್ಲ bank, S B I bank, Canara bank ಮತ್ತು I O B bank, ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ, ಯೂನಿಯನ್ ಬ್ಯಾಂಕಲ್ಲೂ ಕೂಡ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲೂ ಕೂಡ ಇವತ್ತೇನಾಗಿದೆ ಅಂತಂದರೆ ಇಂಗ್ಲೀಷು ಮತ್ತು ಹಿಂದಿ ಇವ್ರದ್ದೇ ಒಂದು ಬ್ಯಾಂಕ್ ಆಗಿದೆ.
ಈ ಕಡೆ ಯೂನಿಯನ್ ಬ್ಯಾಂಕಲ್ಲೂ ಇದೆ.
ಕನ್ನಡ ಬಲ್ಲವರಿಗೆ ಮತ್ತು ಗ್ರಾಮೀಣ ಪ್ರದೇಶದ ಗ್ರಾಮೀಣ ಪ್ರದೇಶದ ಅವರಿಗೆ ಹಾಗೂ ಈ ಬೇರೆ ಭಾಷೆಗಳು ಬರದೇ ಇರುವಂಥವರಿಗೆ ತುಂಬ ಸಮಸ್ಯೆ ಆಗಿದೆ. ಬಿ ಜೆ ಪಿ ಸರ್ಕಾರ ಬಂದು ಎಲ್ಲದೂ ಕೂಡ ಆ ಬ್ಯಾಂಕಿನ ವ್ಯವಸ್ಥೆ ಅಡಿನಲ್ಲಿ ತೊಗೊಂಬಂದಿದ್ದಾರೆ, ಅದು ತುಂಬ ಒಳ್ಳೆಯದು. ಆದರೆ ಬ್ಯಾಂಕಿನ ವ್ಯವಸ್ಥೆ ಒಳಗಡೆ ಬಂದಿರುವಂತಹ ಗ್ರಾಮೀಣ ಪ್ರದೇಶದವರಿಗೆ ಬ್ಯಾಂಕಲ್ಲಿ ವ್ಯವಹಾರ ಮಾಡೋದು ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ. ಆ ವ್ಯವಹಾರ ಮಾಡೋದು ಯಾವ ರೀತಿ ಅಂತ ತಿಳಿಸೋದಕ್ಕಾದ್ರೂ ಬ್ಯಾಂಕಲ್ಲಿ ಕನ್ನಡ ಬಲ್ಲವರು.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಅನಿಲ್, ಕಿರಣ್ ಕುಮಾರ್, ಮಂಜುಳಾ, ಶೋಭಾ ಉಪಸ್ಥಿತರಿದ್ದರು.